ಈ ಫಿಲಮ್ ಇನ್ಸ್ಟಿಟ್ಯೂಟಿಂದ ಬಂದವ್ರು ಮಾಡೋ ಸಿನಿಮಾ ಅಲ್ಲ ಅನ್ಸುತ್ತೆ ನನಗೆ ಇದು ನೋಡಿದ ಮೇಲೆ. ಹಾಂ,
ಅದು ನಾನು ಇನ್ಸ್ಟಿಟ್ಯೂಟಿಂದಾನೇ ಬಂದಿರೋದು, ಬಟ್ ಒಂದು ಶಾರ್ಟ್.
ಅಲ್ಲ ಅಲ್ಲ, ಬಾ ಇನ್ಸ್ಟಿಟ್ಯೂಟ್ ಅಲ್ಲ, ನಿಮ್ಗೆ ಆ ಮಣ್ಣಿನಿಂದ ಬಂದಿರುವಂಥದ್ದು, ಅಲ್ಲಿನ ಜನ, ಆ ಒಡನಾಟದಿಂದ ಈ ಸಿನಿಮಾ ಮೂಡಿದೆಯಾ ಹೊರತು.
ಹಾಂ, ಪ್ರತಿ ಪಾತ್ರಗಳು ನಾನು ನೋಡಿರುವಂಥ ಪಾತ್ರಗಳೇ, ಯಾವುದು ಹೊರತುಪಡಿಸಿ ಇಲ್ಲವೇ ಇಲ್ಲ.
ಎಸ್, ಹ್ಞೂ,
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಬೋದು, ದಣಿ ಇರ್ಬೋದು, ನಾನು ನನ್ನ ಪಾತ್ರ ಶಿವ ಆಗ್ಬೋದು, ನನ್ನ ಜೊತೆಗಿರೋ ರಾಂಪ, ಬುಳ್ಳ ಎಲ್ಲ ನಾನು ಊರು ಸುತ್ತಮುತ್ತ ನೋಡಿರುವಂಥದ್ದೇ.
ಓಕೆ, ಹ್ಞೂ ಹ್ಞೂ, ಓಕೆ
ಇನ್ಸಿಡೆಂಟ್ಗಳು, ಅಲ್ಲಿ ಬರೋ ಕಾಮಿಡಿ ಸೀನ್ಸ್ ಎಲ್ಲ ನನ್ನ ಕಣ್ಮುಂದೆ ನೋಡಿರುವಂಥ ಸೀನ್ಸ್ಗಳೇ.
ಓಕೆ. ನಾನು ಅದರಲ್ಲಿ ಬರುವ ಇದರ ಪೈಕಿ ಕಂಬಳನ ಭಾಳ ಹತ್ತಿರದಿಂದ ನೋಡಿದ್ದೆ ನಾನು, ಕುತೂಹಲ. ಆ ಕಂಬಳ ಓಡಿಸೋರ ಬಾಯಿ ಎಷ್ಟು ಕೆಂಪಾಗಿರುತ್ತಲ್ಲ ಅಷ್ಟೇ ಕೆಂಪು ನಿಮ್ಮದು ಬಾಯಿ ಇತ್ತು ರೀ.
ಒಂದು ವರ್ಷ ಇಡೀ ನಾನು,
I think it takes a lot of preparation ಅನ್ಸುತ್ತೆ.
ಹೌದು, ಒಂದು ವರ್ಷ ಇಡೀ ಎಲೆ ಅಡಿಕೆಲ್ಲ ಇದ್ದೆ ನಾನು.
ಎಲ್ಲ ಅಡಿಕೆ ಹಾಕಿದ್ದೀರ? ಓಕೆ,
ಅಂದರೆ ನೀವು ಮೇಕಪ್ಗೋಸ್ಕರ ಕೂತ್ರೆ ಅದಕ್ಕೊಂದಿಷ್ಟು ಒಂದೊಂದು ನಾರು ಹೋಗುತ್ತೆ.
ಹಾಂ,
ಡೈರೆಕ್ಟ್ ಮಾಡಿಕೊಂಡು ಆ್ಯಕ್ಟ್ ಮಾಡಿಕೊಂಡು, ಫಸ್ಟ್ ಆಫ್ ಆಲ್ ನನಗೆ ಇಷ್ಟು ದೊಡ್ಡ ಸ್ಕೇಲು, ಅಂಥದ್ದೊಂದು ಅಷ್ಟು ದೊಡ್ಡ ಸ್ಕೇಲಿನ ಸೆಟ್ಟಲ್ಲೇ ನಾನು ಅಷ್ಟೇ ಡೈರೆಕ್ಟರ್ಗೂ ಇರಲಿಲ್ಲ.
ಹ್ಞೂ,
ಹುಟ್ಟಿ ಬಂದಂಥ ಊರು, ನನ್ನ ಜನರು, ನಮ್ಮ ಸಮಾಜ, ನನ್ನ ನಾಡು, ನನ್ನ ದೇಶ.
ಹಾಂ,
ಸೊ ಒಂದು ಅದ್ಭುತ ನಮ್ಮ ಭಾರತ ಅನ್ನುವಂಥದ್ದು. ಕರ್ನಾಟಕಕ್ಕೆ ಬಂದರೂ ಕೂಡ ಅಷ್ಟೇ, ಪ್ರತಿ 20 ಕಿಲೋಮೀಟ್ರಿಗೆ ನಮ್ಮ ಡೈಲೆಕ್ಟ್ ಚೇಂಜ್ ಆಗ್ತಾ ಹೋಗುತ್ತೆ.
ಹೌದು
ಓಕೆ, ಡೈಲೆಕ್ಟ್ ಬರೀ ಡೈಲೆಕ್ಟ್ ಅಲ್ಲ, ಅದರ ಜೊತೆಗೆ ನಮ್ಮ ಆಚರಣೆ, ವಿಚಾರಗಳು, ನಾವು ನಡ್ಕೊಳ್ಳೋ ರೀತಿ ಪ್ರತಿಯೊಂದು ಬೇರೆ ಆಗ್ತಾ ಹೋಗುತ್ತೆ.
ಹೌದು.
ಹಾಗಾಗಿ ನಮ್ಮ ಮಣ್ಣಿನ ಕಥೆ ಹೇಳ್ತಾ ಇವೆಲ್ಲವನ್ನು ತುಂಬ ಅಥೆಂಟಿಕ್ ಆಗಿ ಹೇಳೋದು ತುಂಬ ಮುಖ್ಯ ಆಗುತ್ತೆ.
ಅಂದರೆ ನೀವು ಹೇಳಿದ ಕಥೆಗಳು ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಇದೆ, ಹೇಳೋರು ಸಿಗ್ಬೇಕಷ್ಟೇ, ಕತೆ ಹೇಳೋರು ಸಿಗ್ಬೇಕು.
ಮೂಲೆ ಮೂಲೆಯಲ್ಲೂ ಇದೆ. ಇನ್ಫ್ಯಾಕ್ಟ್ ನಮ್ಮಲ್ಲೀಗ ಕೋಸ್ಟಲ್ ಕರ್ನಾಟಕದಲ್ಲಿ ದೈವಾರಾಧನೆ ಇರ್ಬೋದು, ಅದೇ ರೀತಿಯಾದಂಥ ಆಚರಣೆಗಳು ಪ್ರತಿ ಭಾಗದಲ್ಲೂ ಇದೆ.
ಹೌದು.
ಕಾಂತಾರ ಗೆದ್ದಿದೆ. ಅಲ್ಲಿ ನಮ್ಮ ಸೌತ್ ಕೊರಿಯಾದಲ್ಲಿ ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ. ನಮ್ಮ ಕನ್ನಡದಿಂದ 4 ಸಿನಿಮಾ ಹೋಗಿದೆ. ಅದರಲ್ಲಿ 2 ಸಿನಿಮಾದ ಬ್ಯಾಕ್ ಬೋನು ನಿರ್ಮಾಪಕರು ನೀವು. ಕಂಗ್ರಾಟ್ಸ್ ಮತ್ತು thanks.
Thank you.
So ನಾನೊಂದು 5 ವರ್ಷಗಳ ಹಿಂದೆ ನಿಮ್ಮ ಜೊತೆ ಮಾತಾಡ್ತಾ ಇರಬೇಕಾದ್ರೂ, ಅಂದರೆ ನೀವು ಈಗ ನಟ ಆಗೋ ಒಂದು ಕನಸನ್ನು ನೀವು ಅದನ್ನು ಹೇಳ್ತಾ ಇದ್ರಿ ಆವಾಗಲೇ. ನಿಮ್ಗೆ ಏನೇನು ಕನಸ ಇತ್ತು, ಅಥವಾ ಯಾವ ನಿರ್ದೇಶಕರಿಂದ ಅವಮಾನ ಆಗಿತ್ತು, ಅವ್ರ ಮುಂದೆ ಹೇಗೆ ನಿಂತ್ಕೋಬೇಕು, ಅಥವಾ ಏನೇನು ಸಾಧನೆ ಮಾಡಬೇಕು ಅಂತ ಒಂದು ಕನಸುಗಳನ್ನು ಹಂಚ್ಕೊಂಡಿದ್ರಿ. ನಿಮ್ಮ ವಿಷನ್ ಏನು ಅಂತ?
ಒಂದು ಏನೂ ಇಲ್ಲ ಆ್ಯಕ್ಚುಲಿ,
ನಿಮ್ ತಾಯಣ್ಣ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ.
ತುಂಬ ಬ್ಲ್ಯಾಂಕ್ ಆಗಿರ್ತೀನಿ ನಾನು ಯಾವತ್ತು, ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ಬೇರೆಯವ್ರಿಗೆ ಏನೋ ತೋರಿಸ್ಕೊಟ್ಬಿಡೋಕೆ ನಾನು ಹಿಂದೇನೋ ಮಾಡಿದ್ರು ಅದಕ್ಕೆ ಈಗ ನಾನೇನೋ ಕೊಡ್ತೀನಿ ಅವ್ರಿಗೆ, ಅವೂ ಇಲ್ಲ ನಮಗೆ. ಈ ಕ್ಷಣಕ್ಕೆ ಬದುಕಂತ ಪ್ರಯತ್ನ ಮಾಡ್ತೀನಿ ನಾನು. ಈ ಕ್ಷಣದಲ್ಲಿ ಯೋಚನೆ ಏನು ಬರುತ್ತೆ, ಐಡಿಯಾ ಏನು ಬರುತ್ತೆ, ಕಥೆ ಏನು ಹುಟ್ಟುತ್ತೆ, ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ರೊಚ್ಚಿಗೆ ದೊಡ್ಡಬಿಡ್ತೀನಿ ಸೀದಾ ಅಷ್ಟೆ. ಅದನ್ನು ಹೌದು ಹಂಗೆ ಬ್ಯಾಟಿಂಗ್ ಮಾಡಬೇಕು ಅನ್ನೋ ಥರದ ಥಾಟ್.
ಬಾಲ್ ಹೆಂಗೆ ಬರುತ್ತೋ ಹಂಗೆ ಬ್ಯಾಟಿಂಗ್ ಮಾಡಬೇಕು ಅಂತ, ಬಾಲ್ ಹೆಂಗೆ ಬರುತ್ತೋ ಹಂಗೆ ಬ್ಯಾಟಿಂಗ್ ಮಾಡಬೇಕು.
ಅದು ಆ ಥರದ ಥಾಟ್ ಪ್ರೊಸೆಸಲ್ಲಿ ಬೆಳೆದೂ ಇಲ್ಲ ನಾನು, ಬದುಕೂ ಇಲ್ಲ. ಸೊ ಮೇ ಬಿ ತುಂಬ ಫ್ಲೋಲ್ಲಿ ಹೋಗ್ತೀನಿ ನಾನು. ಅದೇ
ಈ ಥರ ಒಂದು ಇದು ಮಾಡುವಾಗ, ದೇವರಾಜನ ಇದು ಮಾಡುವಾಗ ನಿಮ್ಗೆಲ್ಲೂ ಭಯ ಅನಿಸಿಲ್ವಾ, ಈ ಥರ ಮಾಡಿದ್ರೆ ಮತ್ತೆ ಎಲ್ಲರೂ ಕಾಂಟ್ರವರ್ಸಿ ಆಗುತ್ತೆ ಅಥವಾ ಯಾವ ಇನ್ನೊಬ್ಬರ ಮನಸ್ಸಿಗೆ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನೋದು?
ಅಂದರೆ ಭಯ ಸಿ ಏನು ಯಾವುದೇ ವಿಷಯ ನಾವು ಧೈರ್ಯ ತೊಗೊಂಡಿಲ್ಲ ಅಂದರೆ, ಧೈರ್ಯ ಮಾಡಿಲ್ಲ ಅಂದರೆ ಯಾವುದನ್ನು ಹೇಳೋಕ್ಕಾಗೋದಿಲ್ಲ. ಓಕೆ, ಒಂದು. ಇನ್ನೊಂದು, ಅದಕ್ಕೆ ನಾನೇ ಅದನ್ನು ನಂಬುವನಾಗಿರೋದ್ರಿಂದ, ಅದಕ್ಕೆ ಅದೇ ಆಚರಣೆಗೆ ನಡ್ಕೊಳ್ಳೋನಾಗಿರೋದ್ರಿಂದ ನನಗೆ ಫಸ್ಟು ಅದಕ್ಕೆ ಯಾವ ರೀತಿಯಲ್ಲಿ ನಾನು ಗೌರವ ಕೊಡಬೇಕು ಅನ್ನುವಂಥ ಯೋಚನೆ ಇತ್ತು.
ಜನರಿಗೆ ಎಲ್ಲೂ ಕೂಡ ಅದಕ್ಕೆ ಹರ್ಟ್ ಆಗಬಾರ್ದು ಅಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ಅದಕ್ಕೆ ಸಂಬಂಧಪಟ್ಟಿರುವಂಥ ದೈವ ನರ್ತಕರನ್ನೇ ಮೀಟ್ ಮಾಡ್ತೀನಿ, ಅವ್ರ ಹತ್ರನೇ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತೀನಿ. ಸುಮಾರು ಜನ ಹಿರಿಯರು ಅದನ್ನು ನಡ್ಕೊಂಡು ಬರ್ತಿರುವಂಥ ಗುತ್ತಿನ ಮನೆಯವರು ಒಂದಷ್ಟು ಜನರು, ಇವರಿಗೆಲ್ಲ ಕೇಳಿದಾಗ ನಾನು ಹೇಗೆ ಮಾಡಬೇಕಿದ್ದು ನಾನು ಕೇಳಿದ ತಕ್ಷಣ ನನಗೆ ಫಸ್ಟು ಒಂದು ಇದು ಹೇಳ್ತಾರೆ, ಒಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಈ ಎಲ್ಲ ನಮ್ಮ ದೈವಾರಾಧನೆ ಇವೆಲ್ಲದಕ್ಕೂ ಹೆಡ್ ಆಫೀಸ್ ಎಲ್ಲಿದೆ ಅಂದರೆ ಧರ್ಮಸ್ಥಳ ಅಂತ. ಓಕೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಗ್ಬೋದು, ಅಣ್ಣಪ್ಪ ಸ್ವಾಮಿ ಆಗ್ಬೋದು, ಇವು ತುಂಬ ಇಂಪಾರ್ಟೆಂಟ್ ನಮಗೆ. ಒಬ್ಬ ಒಬ್ಬರಿಗೆ ದರ್ಶನ ಪಾತ್ರಿ ಆಗಬೇಕಂತಂದ್ರು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿಂದ ಅನುಮತಿ ಸಿಗಬೇಕು. ಸೊ ಆ ಮಟ್ಟಕ್ಕೆ ನಡೆಯುತ್ತೆ, ಅಷ್ಟು ನಂಬ್ತೀವಿ ಅಲ್ಲಿ ಕೂಡ.
ಓಕೆ ಓಕೆ.
ಸೊ ಹಾಗಾಗಿ ನಾನು ಫಸ್ಟ್ ಮಾಡಿದ ಕೆಲಸನೇ ಅದು. ಎಲ್ಲ ಮಾಡೋದಕ್ಕಿಂತ ಮುಂಚೆ ಸೀದಾ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಪ್ರೇ ಮಾಡ್ತೀನಿ, ಅಣ್ಣಪ್ಪ ಸ್ವಾಮಿ ಹತ್ರ ಹೋಗಿ ಪ್ರೇ ಮಾಡ್ತೀನಿ. ಅದಾದ ಮೇಲೆ ಹೆಗ್ಡೆಯವ್ರ ಹತ್ರ ಹೋಗಿ ಈ ಥರದ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ನಾನು, ನನಗೆ ಆಶೀರ್ವಾದ ಬೇಕು ಮತ್ತು ನಾನು ಏನು ನಡ್ಕೊಳ್ಬೇಕು ಅಂತ ಒಂದಷ್ಟು ವಿಚಾರಗಳು ಹೇಳ್ತಾರೆ ನನಗೆ. ಜೊತೆಗೆ ಇಲ್ಲಿ ಹೇಳಿದ್ಯಲ್ವ, ಮತ್ತು ಮುಗೀತು, ನೀನು ಹೋಗಿ ಮಾಡು ಅಂತಂದ್ರು ನನಗೆ ಅವರು. ಸೊ ಹಾಗಾಗಿ ನನಗೆ ಮೈನ್ ಪರ್ಮಿಷನ್ ಅಲ್ಲಿಂದನೇ ಸಿಕ್ತು. <laughs> ಮಿಕ್ಕಿದ್ದು ಎಲ್ಲೂ ಚ್ಯುತಿ ಬರದೇ ಇದ್ದ ಹಾಗೆ ಮಾಡೋದಕ್ಕೆ ಆ ದೈವ ನರ್ತಕಗಳ ಹೆಲ್ಪೇ ನನಗೆ ಕಾರಣ ಆಗಿತ್ತು.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ನಮಸ್ತೆ.
ನಮಸ್ತೆ.
ನನ್ನ ಪ್ರಶ್ನೆ ಇರೋದು ಈ ಪಂಜುರ್ಲಿ ಮಾಯವಾಗುವಂತ ಸನ್ನಿವೇಶ ಇದೆಯಲ್ಲ, ಅದ್ರ ಬಗ್ಗೆ. ಅಂದ್ರೆ ಇಲ್ಲಿ ಬರೀ ದೈವ ಮಾತ್ರ ಅಲ್ಲ, ಒಂದು ಮಾನವ ದೇಹ ಕೂಡ ಮಾಯವಾಗಿ ಹೋಗುತ್ತೆ. ಮಾಯವಾದ ಮೇಲೂ ಮತ್ತೆ ವರಾಹ ರೂಪದಲ್ಲಿ ಕಾಣಿಸ್ಕೊಳ್ಳೋದು ಅಥವಾ ಮಗನ ಕನಸಲ್ಲಿ ಕಾಣಿಸ್ಕೊಳ್ಳೋದು, ಇವುಗಳ ಹಿಂದೆ ಏನಾದರೂ, I mean ಇವುಗಳಿಗೆ ಏನಾದರೂ ಹಿನ್ನೆಲೆ ಇದೆಯಾ ಅಂತ?
ಖಂಡಿತ ತುಂಬ ಕತೆಗಳನ್ನ ಕೇಳಿದ್ವಿ.
ಅಥವಾ ಓಕೆ.
ನಮ್ಮ ದೈವಾರಾಧನೆ ಮತ್ತು ಈ ದೈವಗಳ ಹಿಂದೆ ಹಲವಾರು ಕತೆಗಳು ಬರುತ್ತೆ. ಓಕೆ, ಅಲ್ಲೆಲ್ಲ ಕೇಳಿದಂಥ ಒಂದು ಲೆಜೆಂಡ್ರಿ ಸ್ಟೋರಿಗಳು ಇವೆಲ್ಲ ನಮಗೆ ದಂತಕಥೆಗಳಾಗಿ ಕೇಳಿದ್ದೀವಿ ಇದನ್ನು. ಸೊ ಆ ಕೇಳಿರೋವಂಥದ್ದನ್ನ ನಾನು ಇಮ್ಯಾಜಿನ್ ಮಾಡಿ ಇಲ್ಲಿ ಒಂದು ಫಿಕ್ಷನಲ್ ವರ್ಲ್ಡ್ ಒಳಗಡೆ ತಂದು ತೋರಿಸುವಂಥ ಪ್ರಯತ್ನ ಮಾಡಿದ್ದು.
ಎಲ್ಲ ಸೋಷಿಯಲ್ ಮೀಡಿಯಾ ಪೋಸ್ಟ್ ನೋಡ್ತಿದ್ದೆ, ನೀವು ರೈಟಿಸ್ಟ್ ಅಂತ, ಹೌದಾ?
<laughs> ಮೊನ್ನೆ ಶ್ರೇಯಾಂಕ್ ಭಟ್ರು ಹೇಳಿದ್ರಲ್ಲ, ಈಗ ಏನು ಕಾಲ್ ಮಾರ್ಕ್ಸು ಇದೆಲ್ಲ ಹೇಳಿ ಇವನೊಳಗಡೆ ಒಬ್ಬ ಬಂಡಾಯ ಇದ್ದಾನೆ ಅಂತ.
ಹಾಂ, ಹೌದು, ಲೆಫ್ಟಿಸ್ಟು ಅಂತಾರೆ,
ಅಲ್ಲಿ ಆ ಕಡೆ ಕೆಲವರು ಲೆಫ್ಟಿಸ್ಟ್ ಅಂತಾರೆ, ಕೆಲವರು ಇವನು ಸಂಘಿಗಳ ಸಂಘ ಇದೆ ಇವನಿಗೆ ಅಂತಂತಾರೆ, ರೈಟಿಸ್ಟ್ ಅಂತಾರೆ.
ಹೌದು.
ಯಾವುದೋ ಒಂದು ಇವರು ನಮ್ಮ ಯಾರು ಉಡುಪಿ MLA Raghupathi ಭಟ್ರು ಒಂದು ಪ್ರೋಗ್ರಾಮ್ ಮಾಡಿದರು, ಉಡುಪಿ ಕಜೆ ಅಂತ ಅಂದ್ಕೊಂಡು.
ಹಾಂ, ಹ್ಞೂ,
ಎಲ್ಲ ಗದ್ದೆ ಅಂದರೆ ಹಾಳು ಬಿದ್ದಂಥ ಗದ್ದೆ, ಕೃಷಿ ಮಾಡ್ತಿರ್ಲಿಲ್ಲ. ಸುಮಾರಷ್ಟು ಎಕರೆಗಟ್ಟಲೆ ಇದನ್ನು ಅವರು ಒಂದು ಆರ್ಗನೈಸೇಷನ್ ಮಾಡಿ ಮತ್ತೆ ಇವರು ಬಂದು ಅಗ್ರಿಕಲ್ಚರ್ ಮಾಡ್ತಾರೆ, ಸಾವಯವ ಕೃಷಿ ಮಾಡ್ತಾರೆ.
ಮತ್ತೊಮ್ಮೆ ಅಗ್ರಿಕಲ್ಚರ್ ಮಾಡೋದು.
ಓಕೆ, ಅದು ಸುಲಭದಲ್ಲ, ಕೋಟಿಗಟ್ಟಲೆ ಬೇಕಿತ್ತು ಅದಕ್ಕೆ, ಎಷ್ಟೋ ಜನರ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ಅಷ್ಟೋ ಎಕರೆಗಟ್ಟಲೆ ಇದನ್ನು ಕೃಷಿ ಮಾಡ್ತಾರೆ.
ಹ್ಞೂ
ಅದಕ್ಕೆ ಬಿತ್ತನೆಗೆ ರಕ್ಷಿತ್ ಶೆಟ್ಟಿನ ಕರೀತಾರೆ, ಆ್ಯಂಡ್ ಕಳೆ ಕೀಳೋಕ್ಕೆ ನನ್ನ ಕರೀತಾರೆ.
ಹ್ಞೂ,
ಪ್ರೋಗ್ರಾಮ್ ಜನ ಸೇರಲಿ, ಒಂದು ಈ ಭಾಗದವ್ರು ನಾವೆಲ್ಲ, ನೀವು ರೆಪ್ರೆಸೆಂಟ್ ಮಾಡಬೇಕು ಅಂತ
ಓಕೆ, ಅಷ್ಟೇನಾ? ಅಥವಾ ನಾನು ಏನೋ ಡೀಪ್ ಅರ್ಥ ಹುಡುಕ್ತಾ ಇದ್ದೀನಿ, ಕಳೆ ಕೀಳಕ್ಕೆ ನಿಮ್ಮನ್ನ ಯಾಕೆ ಕರೆಸಿದ್ರು ಅಂತ.
ಬಂದೆ ಅಲ್ಲಿಗೆ. ಹಾಂ, ಕಳೆ ಕೀಳೋ ಕೆಲಸ ಇದೆ ಸುಮಾರಿನ.
ಒಂದು ಆರೆಂಜ್ ಶಾಲ್ ಕೊಟ್ಟರು. ನಾನು ಹಿಂದೂವಾಗಿ ನನ್ನ ಧರ್ಮದ ಬಗ್ಗೆ ನನ್ನ ಗೌರವ, ನಂಬಿಕೆ ಎಲ್ಲವೂ ಇದೆ. ನಾವು ಪೂಜೆ ಪುರಸ್ಕಾರ ಮಾಡುವಂಥವ್ರು, ಓಕೆ, ಅದು ನಮ್ಮ ಕಲ್ಚರ್, ಅದನ್ನು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಒಂದು ಚಂದ ಒಂದು ಆರೆಂಜ್ ಶಾಲ್ ಕೊಟ್ಟರು, ಚೆನ್ನಾಗಿತ್ತು, ಕೇಸರಿ ಶಾಲ್ ಹಾಕ್ಕೊಂಡೆ.
ಕೇಸರಿ ಶಾಲ. ಓಕೆ,
ಕೇಳಿದ್ರು, ಕೇಳಿ ಅಲ್ಲಿ ಜೊತೆಗೆ ರಘುಪತಿ ಭಟ್ರು ಇನ್ನೂ ವಿಶೇಷವಾಗಿ ಇನ್ನೊಂದು ಕೆಲಸ ಮಾಡಿದರು. ಮಕ್ಕಳನ್ನು ಎಲ್ಲರನ್ನ, ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳನ್ನ ಈ ಪ್ರಾಸೆಸ್ಸಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ರು. ಸೊ ಎಂಥ ಒಂದು ಕೊಡುಗೆ ಈ ಜನ್ರೇಷನ್ಗೆ ಕೃಷಿನೇ ಹೇಳ್ಕೊಡ್ತಾ ಇದ್ದಾರೆ. ಒಬ್ಬ MLA ಮಾಡೋ ಕೆಲಸ ಇದು, ಯಾವ ಪಕ್ಷದವರಾದ್ರೆ ಏನಂತೆ.
ಹೌದು ಹೌದು,
ಓಕೆ, ಸೊ ಅದ್ಭುತ ಅನಿಸ್ತು. ಎಷ್ಟೋ ಮಕ್ಕಳಿಗೆ ಯಕ್ಷಗಾನ ಕಲಿಸ್ತಾ ಇದ್ದಾರೆ. ಆವಾಗ ನಾನೊಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಲ್ಲಿ. ನೋಡಿ, ಹಿಂದೆ ಗುರುಕುಲದಲ್ಲಿ ಹೇಗಿತ್ತು ಅಂತಂದರೆ ಅಲ್ಲಿ ಜೀವನೋಪಾಯಕ್ಕೆ ಬೇಕಾಗಿರೋದನ್ನು ಕಲಿಸ್ಕೊಡ್ತಾ ಇದ್ರು.
ಕೆಲಸ
ನಮ್ಮಲ್ಲಿ ಇವತ್ತು ಈ ಎಜುಕೇಷನ್ ಸಿಸ್ಟಮಲ್ಲಿ ಅದನ್ನು ಮಾಡಬೇಕು. ಮಕ್ಕಳಿಗೆ ನೀವು ಜೀವನೋಪಾಯಕ್ಕೆ ಬೇಕಾಗಿರುವಂಥ ಕೆಲಸ, ಕಾರ್ಪೆಂಟ್ರಿ ಏನು, ಕೃಷಿ ಮಾಡೋದು ಹೇಗೆ, ಬದುಕಕ್ಕೆ ಬೇಕಾಗಿರೋದನ್ನು ಕಲಿಸ್ಬೇಕಂತ ಹೇಳ್ತೀನಿ. ಟಕ್ ಅಂತ ಸ್ಟಾರ್ಟ್ ಆಯ್ತು ಅಲ್ಲಿಗೆ. ಇವನು ಸಂಗಿ, ಆಮೇಲೆ ಇವನಿಗೆ ಬ್ರಿಟಿಷ್ ಎಜುಕೇಷನ್ ಸಿಸ್ಟಮನ್ನು ಕ್ವಶನ್ ಮಾಡಿದ್ದಾನೆ, ನಿನಗೇನಾದ್ರು ಬುದ್ಧಿ ಇದೆಯಾ, ಮೊದಲು ಒಂದು ವರ್ಗದ ಜನರಿಗಷ್ಟೇ ಎಜುಕೇಷನ್ ಸಿಗ್ತಾ ಇತ್ತು.
ಸಂಗೀತ
ನಾನು ಅದೆಲ್ಲ ಹೇಳ್ತಾ ಇರೋದು. ಇವತ್ತು ಎಲ್ರಿಗೂ ಸಿಗಬೇಕು ಅದನ್ನು ಹೇಳ್ತಾ ಇದ್ದೀನಿ.
ಕರೆಕ್ಟ್.
ಜೀವನೋಪಾಯಕ್ಕೆ ಬೇಕಾಗಿರುವಂಥದ್ದು ಸಿಗಬೇಕು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಅವ್ರವ್ರ ಖುಷಿ ಬಂದಾಗ ಅವರು ತಗೋತಾರೆ. ಹಾಗಾಗಿ ಎಲ್ಲ ಪಕ್ಷದಲ್ಲೂ ಇದ್ದೀನಿ ನಾನು.
ನಿಜವಾಗ್ಲೂ ನೀವು ತುಂಬಾ ಗ್ರೇಟ್ ಸರ್.
ಇದು ದೇವರ ವಿಚಾರಕ್ಕೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ದೇವ್ರನ್ನ ಹಂಗೆ ತೋರಿಸಿದ್ದಾರೆ, ಹಿಂಗೆ ತೋರಿಸಿದ್ದಾರೆ, ಅಥವಾ ಹಿಂಗಿದೆ ಹಂಗಿದೆ ಅಂತ ನಿಮಗೇನಾದರೂ ನೆಗೆಟಿವ್ ಕಾಮೆಂಟ್ಸ್ ಅಥವಾ ನಿಮ್ಗೆ ಯಾರಾದರೂ ಹೇಳಿರೋ ವಿಷಯಗಳು ಬಂದಿದೆಯಾ?
ನಾನು ಇದನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊತೀನಿ. ಒಟ್ಟಾರೆ ಸಿನಿಮಾದ ಬಗ್ಗೆ ನಿಮಗೆ ಬಂದಿರುವಂಥ ನೆಗೆಟಿವ್ ಕಮೆಂಟ್ಸ್ ಏನು?
ಶ್ರೇಯಾಂಕ್ ಭಟ್ರು ಹೇಳಿದ್ದು ಒಂದು ಏನದು ಸ್ಟೇಟ್ಮೆಂಟು, the ವೈದಿಕ, ವೈದಿಕವಾಗಿ, ವೈದಿಕ, ಹಾಂ ಹಾಂ, ಹೌದು ಹೌದು ಹೌದು, ಆ ಥರ ನಮ್ಮ ಬಾಯಿಗೆ ಬರೋದೇ ಇಲ್ಲ ಅದೆಲ್ಲ.
ಹಾಂ, ಓಕೆ, ವೈದಿಕ ವೈಭವೀಕರಣ ಚೆನ್ನಾಗಿರುತ್ತೆ ಈ ಶಬ್ದಗಳನ್ನು ಮಾತಾಡೋಕ್ಕೆ. <laughs> ಓಕೆ, ಹೌದು.
ಓಕೆ, ಅದಕ್ಕೆ ಅವ್ರಿಗೆ ಕೇಳಿದ್ದು ನಾನು ವಾಪಸ್.
ಏನೇ ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು ಸಿನಿಮಾ?
ಅದೇ ಏನು ಹೇಳಿ ಅದು, ಹಾಂ, ವೈದಿಕ ವೈಭವಿಕರು
ವೈದಿಕ ವೈಭವೀಕರಣ ಈ ಕಾಯಿನ್ ಮಾಡಿರೋ ಶಬ್ದ ಇದು, ಈ ಕಾಯಿನ್ ಮಾಡಿದ್ದು ಜಸ್ಟ್ ಫ್ರೆಶ್ ಆಗಿ.
ಆ ಥರ ಚಂದ. ಅಂದರೆ ಇತ್ತೀಚೆಗೆ ಬರೆಯೋಕೆ ಒಂದು ಒಳ್ಳೆ ಜಾಗ, ಸೊ ಹಾಗಾಗಿ ಚೆನ್ನಾಗಿ ಅವರ ಅಭಿಪ್ರಾಯ.
ಹೌದೌದು, ಆದರೆ ಜನರಿಗೆ ತುಂಬ ಅರ್ಜೆನ್ಸಿ ಇದೆ, ನಿಮ್ಮನ್ನು ಯಾವ ಕೆಟಗರಿಗೆ ಸೇರಿಸ್ಬೇಕು ಅಂತ ಅರ್ಜೆಂಟಾಗಿ ಸೇರಿಸ್ಬಿಡ್ಬೇಕು.
ಹೌದು, ಈಗ ರಾಜಕೀಯ ಗೀಜಕ್ಕೆ ಹೋಗ್ತೀನಿ ಅನ್ನೋ ಒಂದು ಡೌಟು ಇದೆಯೋ ಅಷ್ಟು ಗೊತ್ತಿಲ್ಲ. ಹಾಗೆಲ್ಲ ಅದೆಲ್ಲ ಏನಿಲ್ಲ. ಸಿನಿಮಾ ಮಾಡೋಕ್ಕೂ ನನ್ನ ಮಣ್ಣಿನ ಕಥೆಗಳು, ನಮ್ಮ ಕಥೆಗಳನ್ನು ಹೇಳಬೇಕನ್ನೋದು ಅಷ್ಟೇ ಇದೆ. ಒಬ್ಬ ಸ್ಟೋರಿ ನರೇಟರ್ ಆಗಿ, ಒಬ್ಬ ಸ್ಟೋರಿ ಟೆಲ್ಲರ್ ಆಗಿರ್ಬೇಕಂತಷ್ಟೇ. ಸೊ ಅದು ಒಂದು ಕೇಳಿದ್ದೆ ನಾನು. ಅದು ನೆಗೆಟಿವ್ ಅಂತ ನಾನೇನು ತೊಗೊಳ್ಳಿಲ್ಲ ಅದನ್ನ, ಅವ್ರಿಗೆ ಅನಿಸಿದ್ದ ಅಭಿಪ್ರಾಯ ಹೇಳಿದ್ರು ಅಂತ.
Correct correct,
ಅದು ಒಂದು. ಅದು ಬಿಟ್ಟರೆ ನನಗೆ ತುಂಬ ಕಡಿಮೆ ನೆಗೆಟಿವ್ಸ್ ನಾನು ಕೇಳಿದ್ದು. ಈವನ್ ಬುಕ್ ಮೈ ಶೋ ಅಲ್ಲಿ 99% ಬಂದಿದ್ದು ನಾನು ನೋಡೇ ಇಲ್ಲ. ಕಾಲೇಜಿಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ 35 ಅದ್ರ ಒಳಗಡೆ, ಹೈಯೆಸ್ಟ್ ಇದ್ದಿದ್ದೆ 51%, 99% ಕೊಟ್ಟಿದ್ದಾರೆ ಜನ. ಸೊ ಇನ್ನೇನಂತ ಹೇಳಿ ನಾನು. ಸೊ ಆ ಥರದ ಕೆಲವೊಂದಷ್ಟು ಪ್ರಶ್ನೆಗಳಿತ್ತಷ್ಟೇ, ಅದನ್ನು ನೆಗೆಟಿವ್ ಅಂತ ತೊಗೊಳ್ಳೋದ.
ಓಕೆ,
ಅವರ ಅಭಿಪ್ರಾಯಕ್ಕೆ ಗೌರವ ಕೊಡ್ತಾ ಆ ಒಂದು ಸ್ಟೇಟ್ಮೆಂಟ್ ಏನು ಮಾಡಿರ್ತಾರೆ ಅವ್ರು ನೋಡಿದಂಥ ಪರ್ಸ್ಪೆಕ್ಟಿವಲ್ಲಿ ಹಾಗೆ ಅವರು ಕಂಡಿರ್ಬೋದು.
ನಾನು ಆ ಪರ್ಸ್ಪೆಕ್ಟಿವ್ ಆ ಸಿನಿಮಾ ಮಾಡಿದ್ದಲ್ಲ. ಸೊ ನಾನು ಸಿನಿಮಾ ಮಾಡಿದ್ದೀನಿ ಇದನ್ನು. ಇದರೊಳಗಡೆ ನಾನೇನು ಹೇಳಬೇಕಂತಿದ್ದೀನಿ ಅದನ್ನೆಲ್ಲ ಹೇಳಿದ್ದೀನಿ. ಮಿಕ್ಕಿದ್ದ ಆ ಚರ್ಚೆ ಅವ್ರು ಮಾಡಿದಷ್ಟು ಚಂದ ಸರಿ ತಪ್ಪುಗಳನ್ನು ಅವ್ರು ಆ ಸರಿ ತಪ್ಪುಗಳನ್ನು ಹೇಳುವಂಥದ್ದು ಮುಕ್ತವಾಗಿ ಅವ್ರಿಗೆ ಅವಕಾಶ ಇದೆ.
ಚಂದ, ಕರೆಕ್ಟ್. ನೀವು ಮಾತಾಡ್ಕೊಂಡಿರಿ ಅಂತ. ಹೌದು,
<laughs> I like it, I like it.
ಅದೇ ಥರ ಯಾವುದಾದ್ರೂ ಒಂದು ಬೇರೆ ಭಾಗಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಸಿನಿಮಾ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಬಂದಿದೆಯಾ? ಯಾಕೆ ಅಂತಂದ್ರೆ ಇತ್ತೀಚೆಗೆ ಪ್ರೆಸ್ ಮೀಟಲ್ಲಿ ನಿಮ್ಗೊಂದು ಕ್ವಶನ್ ಕೇಳಿದ್ರು, ಬೆಂಗಳೂರು ಕರಗದ ಬಗ್ಗೆ ಯಾವಾಗ ಸಿನಿಮಾ ಮಾಡ್ತೀರಾ ಅಂದ್ರೆ, ಯಾಕೆಂದ್ರೆ ತುಂಬಾ ದೊಡ್ಡ ವಿಷಯ ಅದು. ಸೊ ನಿಮ್ಮ ಸಿನಿಮಾ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ಸೊ ಬೇರೆ ಭಾಗದ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಖಂಡಿತವಾಗ್ಲೂ. ಬಟ್ ಇಷ್ಟು ರೂಟೆಡ್ ಆಗಿ ಹೇಳೋಕ್ಕಾಗತ್ತೆ ನನಗೆ, ಬರುತ್ತೆ ನನಗೆ ಗೊತ್ತಿಲ್ಲ.
ಕರೆಕ್ಟ್.
ನಾನು ಬೇರೆ ಊರಿಗೆ ಹೋಗ್ತೀನಿ ಅಂತಂದ್ರೆ ನನಗೆ ಸ್ಟಡಿ ಮಾಡೋಕ್ಕೆ 2 ವರ್ಷ ಬೇಕು. ಸೊ ಅದ್ರ ಬದಲಿಗೆ ಅದೇ ಭಾಗದ ಒಬ್ಬ ಬರಹಗಾರ ಬಂದರೆ ಅದು ಕಟ್ಕೊಡೋ ಚಂದನೇ ಬೇರೆ, ಅದರ ಅಥೆಂಟಿಸಿಟಿನೇ ಬೇರೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಭಾಗದ ರೈಟರ್ಗಳು ಬರಬೇಕು, ಅಲ್ಲಿನ ಫಿಲ್ಮ್ ಮೇಕರ್ಸ್ಗಳೇ ಮಾಡಬೇಕು, ಅದು ಹೆಚ್ಚು ಅಥೆಂಟಿಕ್ ಆಗಿರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ ಆ ಕತೆ ಅಂತ ಅಂದ್ಕೊಳ್ತೀನಿ ನಾನು.
ನೀವು ಯಾವುದೋ ಒಂದು ಸುದೀಪ್ ಶೋನಲ್ಲಿ ಹೇಳಿದ್ರಂತೆ, ನನಗೆ ಆ್ಯಕ್ಟಿಂಗ್ ಬರಲ್ಲ, ಬೇಸಿಕಲಿ ನಾನು ಡೈರೆಕ್ಟ್ರು, ಆ್ಯಕ್ಟಿಂಗ್ ಎಲ್ಲ ನನಗಾಗಲ್ಲ ಅಂತೇನೋ ಹೇಳಿದ್ರಂತೆ.
ಅಂದರೆ ಎರಡು ಕೇಳಿದ್ರೆ
ನೆನ್ನೆ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ತಿದ್ದವರು, ರಿಷಬ್ ಹಿಂಗೆ ಅಂದಿದ್ದ, ಎಷ್ಟು ಪುಂಗಿದ್ದ ನೋಡವನು ಅಂತ.
ಹಾಂ ಇಲ್ಲ ಸರ್, ಬಂದಿದ್ದೆ ನಾನು ಆ್ಯಕ್ಟರ್ ಆಗೋಕ್ಕೆ,
ಏನು ರೀ ಆ್ಯಕ್ಟಿಂಗ್ ಅದು?
ಸ್ವಲ್ಪ ಯಂಗ್ ಆಗಿದ್ದಾಗ, ಕಾಲೇಜ್ ಮುಗ್ದಿದ್ದ ಟೈಮು ಒಂದು 20s ಇದ್ದಾಗ ಹೀರೋ ಆಗೋಣ ಅಂತೆಲ್ಲ ಜೋರು ಸ್ಕೀಮಲ್ಲಿದ್ದೆ.
ಓಕೆ
ಚೂರು ಬೆಳ್ಳಗೆ ನೋಡಂಗೂ ಇದ್ದೆ ಆವಾಗ. ಓಕೆ, ಸೊ ಅವಾಗ ಒಂಚೂರು ಬೇರೆ ಬೇರೆಯವ್ರ ಥರ ಕಾಣೋದು, ಸ್ವಲ್ಪ ಸ್ಪೈಕ್ ಮಾಡ್ಕೊಂಡು ಅವ್ರ ಥರ ಕಾಣ್ತೀಯ ಅಂತ ಯಾರೋ ಹೇಳೋ ತಕ್ಷಣ ಮತ್ತೆ ಅದೇ ಸ್ಟೈಲಲ್ಲಿ ಓಡಾಡೋದು, ಈ ಥರದ್ದೆಲ್ಲ ಇತ್ತು.
ಓಕೆ. ಹ್ಞೂ
ಸೊ ಫೋಟೋ ಹಿಂದೆ ಪ್ರಶಾಂತ್ ಶೆಟ್ಟಿ ಅಂತ ಹೇಳಿ ಫೋನ್ ನಂಬರ್ ಬರೆದು ಎಲ್ಲ ಕಡೆ ತಿರುಗಿ ಎಲ್ಲ ಮಾಡಿದೆ ನಾನು. ಸುಮಾರು ವರ್ಷ ಹೋಯ್ತು ಅದರಲ್ಲಿ.
ಹ್ಞೂ ಪ್ರಶಾಂತ್ ಶೆಟ್ಟಿ ನಿಮ್ಮ ಮೂಲ ಹೆಸರು?
ಮೂಲ ಹೆಸರು ಡಾಕ್ಯುಮೆಂಟಲ್ಲಿ ಈಗಲೂ Prashanth Shetty, screen name Rishab Shetty.
ಹ್ಞೂ. Okay okay. Rishab Shetty, okay.
So ಇದು ವರ್ಕೌಟ್ ಆಗಲ್ಲ ಅಂತ ಗೊತ್ತಾಯಿತು.
ಹ್ಞೂ
ಅವಾಗ ಹೇಗೆ ಒಳಗಡೆ ಚಾನ್ಸ್ ತೊಗೋಬೇಕಂತಂದಾಗ ಬೇರೆ ಕಡೆ ಹೇಳಿದ್ದು ವಿಷಯನೇ, ಹೊಸ್ತೇನಿಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಸೇರಿಕೊಂಡ್ರೆ ಪರಿಚಯ ಆಗುತ್ತೆ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಸಿಗುತ್ತೆ, ಸ್ವಲ್ಪ ಪೋಷಕ ಪಾತ್ರದಿಂದ ಸ್ವಲ್ಪ ವಿಲನ್ನು, ವಿಲನಿಂದ ನೆಕ್ಸ್ಟ್ ಹೀರೋ.
ಓಕೆ.
ಈ ತಮಿಳಲ್ಲಿ ಒಂದು ಕಾಮಿಡಿ ಇದೆ, ಸಣ್ಣದಾಗಿ ಹಿಂಗೆ ಎಂಟ್ರಿ ಕೊಟ್ಟು ಅಲ್ಲಿಂದ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರು, ವಿಲನ್, ಅದಾದಮೇಲೆ ಹೀರೋ, ನೆಕ್ಸ್ಟ್ CM ಅಂತ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಆ ಥರ ಒಂದು ಸ್ಕೀಮ್ ಅದು.
ಪುಣ್ಯ ಕರ್ನಾಟಕದ ಲಾಸ್ಟ್ ಸ್ಟೇಜ್ ಇಲ್ಲ, ಪುಣ್ಯ ನಮ್ಮದು.
ಆ ಥರ ಅಲ್ಲಿ ತುಂಬ famous.
Okay, yes yes, correct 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 correct.
ಆದರೆ ಅಲ್ಲಿ ಹಾಗೆ ಅಲ್ಲ CMಗಳಲ್ಲೆಲ್ಲರೂ. So ಹಾಗಾಗಿ ಏನಂತಂದರೆ ಈ ಥರ ಬರೋಣ ಅಂತ. ಬಟ್ ಫಸ್ಟ್ ಸಿನಿಮಾ ನನ್ನ ಸೈಲೆಂಟ್ ಸಿನಿಮಾ ಸಿಗುತ್ತೆ ನನಗೆ, ಎಂ ಆರ್ ರಮೇಶ್ ಅವರ ನಿರ್ದೇಶನದಲ್ಲಿ ಬಂದಿರುವಂಥದ್ದು.
ಹ್ಞೂ
ಲಾಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ನಾನು.
ಹ್ಞೂ
27 ದಿವಸ ಶೂಟಿಂಗ್ ಆಗುತ್ತೆ. ಶೂಟಿಂಗ್ ಮುಗಿಯೋಷ್ಟರಲ್ಲಿ ನನಗೆ ಮೈನ್ ಅಸೋಸಿಯೇಟ್ ಆಗಿ ಬಡ್ತಿ ಸಿಕ್ಕಿರುತ್ತೆ. ಅಲ್ಲಿ ಅಷ್ಟು ಕೆಲಸ ಕಲಿಯೋಕ್ಕೆ ನಂಗೆ ಅವಕಾಶ ಸಿಗುತ್ತೆ. ತುಂಬ ಅದೃಷ್ಟವಂತ ನಾನು. ಸುಮಾರು ಜನ ಬಿಟ್ಟು ಹೋಗ್ಬಿಟ್ರು ಅಲ್ಲಿ.
ಓಕೆ ಓಕೆ, ಗುಡ್. ಹ್ಞೂ
ಸೊ ಹಾಗಾಗಿ ನನಗೆ ಲಾಸ್ಟಿಗೆ ಬರ್ತಾ ಫಿನಿಶ್ ಆಗೋ ಟೈಮಲ್ಲಿ ತುಂಬ ಕೆಲಸವನ್ನು ಕಲಿಸ್ತಾ ಹೋಗುತ್ತೆ ಆ ಸಿನಿಮಾ.
ಹ್ಞೂ
ಅಲ್ಲಿ ನನಗೆ ಈ ಸ್ಟೋರಿ ಟೆಲ್ಲಿಂಗ್ ಮೇಲೆ ತುಂಬ ಆಸಕ್ತಿ ಹುಟ್ಟುತ್ತಾ ಹೋಗುತ್ತೆ. ತುಂಬ ಸ್ಟ್ರಾಂಗ್ ಆಗಿ ನಾನು ಡೈರೆಕ್ಟ್ ಮಾಡಬೇಕಂತ ಅನ್ಸುತ್ತೆ.
ಹ್ಞೂ
ಪ್ಯಾರಲ್ಲಿ ಆ್ಯಕ್ಟರ್ ಆಗೋದು ಇನ್ನೂ ಜೀವಂತ ಇತ್ತು, ಹೋಗಿರಲಿಲ್ಲ.
ಹ್ಞೂ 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 ಹ್ಞೂ
ಟ್ರೈ ಮಾಡ್ತಾ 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 ರಿಕ್ಕಿ ಕಥೆಯನ್ನು ನಾನು ಬರೆದಾಗ ನನಗೆ ತುಂಬ ಸ್ಟ್ರಾಂಗ್ ಆಗಿ ಇಲ್ಲ, ನಾನು ಆ್ಯಕ್ಟಿಂಗ್ ವಯಸ್ಸಾಗೋಯ್ತೀನಿ, ನಾನು 30+ ಆದಮೇಲೆ ರಿಕ್ಕಿ ಮಾಡಿದ್ದು ನಾನು.
ಓಕೆ.
ಇನ್ನೆಲ್ಲ ಯಾರು ಹೀರೋ ಮಾಡ್ತಾರೆ, ಸುಮ್ಮನೆ ನಗ್ತಾರೆ ಅಂತ ಹೇಳ್ಕೊಂಡು ಅಲ್ಲಿ ಇಲ್ಲಿ ವಿಲ್ಲನ್ನು ಸಪೋರ್ಟಿಂಗ್ ಕ್ಯಾರೆಕ್ಟರ್, ನಂದೇ ಸಿನಿಮಾಲ್ಲಿ ಒಂದು ಸೀನ್ ಬರೋದು, ಈ ಥರದ್ದು ಮಾಡ್ಕೊಂಡು ಹೋಗೋಣ ಅಂತಿದ್ದೆ.
ಹಾಂ.
ಈ ಪ್ರಮೋದು, ಸಂತೋಷು, ಜಯತೀರ್ಥ ಅವ್ರು ಸೇರ್ಕೊಂಡು ಒಂದು 35 ಆದಮೇಲೆ ಬೆಲ್ ಬಾಟಮ್ ಅಂತ ಒಂದು ಸಿನಿಮಾ ಮಾಡ್ತಾರೆ. ಸೊ
ಸೊ ಅಂದರೆ ಆಕರ್ಷಿಸದಿದ್ದರೂ ಹೆದರಿಸಿ ಆದರೂ ಗೆಲ್ಲಬೇಕು ಅಂತ.
ಸಿನಿಮಾ ಇಂಡಸ್ಟ್ರಿ ರಿವ್ಯೂಸ್ ಹಂಗಿದೆ?
ತುಂಬ ಚೆನ್ನಾಗಿದೆ.
ಓಕೆ.
ಅದಂದರೆ ಸುಮಾರಷ್ಟು ಜನ ವಿಶ್ ಮಾಡಿದ್ರು ಪರ್ಸ್ನಲಿ, ಕೆಲವೊಂದಷ್ಟು ಜನ ಮಾಡಿಲ್ಲ, ಇನ್ನು ನಂಬರ್ ಗಿಂಬರ್ ಚೇಂಜ್ ಆಗಿದೆ ಅಂತ ಗೊತ್ತಾಗಿಲ್ಲ ಅಂತ.
ಹ್ಞೂ ಹ್ಞೂ
ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ.
ಓಕೆ.
ವಿಜಯ ರಾಘವೇಂದ್ರ ಅವರಾಗಲಿ, ಗಣೇಶ್ ಅವರು ಪೋಸ್ಟ್ ಹಾಕಿದರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಸುದೀಪ್ ಸರ್ ವಿಶ್ ಮಾಡಿದ್ರು, ತುಂಬ ಜನ, ತುಂಬ ಅದ್ಭುತವಾದಂಥ ರೆಸ್ಪಾನ್ಸ್.
ಹ್ಞೂ ಹ್ಞೂ ಹ್ಞೂ
ಪ್ರಶಾಂತ್ ನೀಲ್ ಅವರು ಚೆನ್ನಾಗಿ ಹೇಳಿದ್ರು ಒಂದು.
ಓಕೆ.
ನಾನು ಅವ್ರಿಗೆ ಸರ್ಕಾರಿ ಭಾಳ ಇಷ್ಟ, ಅವ್ರಿಗೆ ಕಿರಿಕ್ ಪಾರ್ಟಿ ಇಷ್ಟ. ನೀವು ಆ್ಯಕ್ಟ್ರ್ ಆಗಿಂತ ನೀವು ಡೈರೆಕ್ಟರ್ ನನಗೆ ಇಷ್ಟ, ನೀವು ಡೈರೆಕ್ಷನ್ ಮಾಡಿ ಬೇರೆ ಬೇರೆ ಹೀರೋಗಳನ್ನ.
ಈ ಕಾಂತಾರ ಬಂದಮೇಲೆ ಹಂಗೆ ಹೇಳಿದ್ರಾ?
ಅಲ್ಲಲ್ಲ, ಮೊದಲು ಸಿಕ್ಕಿದಾಗ ಹೇಳಿದರು.
ಓಕೆ, ಮುಂಚೆ ಹೇಳಿ. ಓಕೆ. ಹ್ಞೂ
ಸೊ ಇವತ್ತು ನಾನು ಬರ್ತಾ ನಂಗೆ ಫೋನ್ ಮಾಡಿದ್ರು ಆ್ಯಕ್ಚುಲಿ.
ಹ್ಞೂ
ಸೊ ನೀವು ನನಗೆ ಆ್ಯಕ್ಟ್ರಿಗಿಂತ ಡೈರೆಕ್ಟರ್ ತುಂಬ ಇಷ್ಟ, ಗರುಡಗಮನ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಬಟ್ ನಮ್ಮಲ್ಲೊಬ್ಬ ಡೈರೆಕ್ಟರ್ ಮಿಸ್ ಆಗ್ಬಿಡ್ತಾರೆ ನೀವು ಹೀಗೆ ಆ್ಯಕ್ಟಿಂಗ್ ಹೋಗ್ಬಿಟ್ರೆ ಅಂತ ಕನ್ಸರ್ನ್ ಅವ್ರದ್ದು ಹಾಗೆ. ಓಕೆ, ಸೊ ಅವ್ರದ್ದು ತುಂಬ ಚೆನ್ನಾಗಿತ್ತು. ಅಂದರೆ ಶೆಟ್ರೆ ನಾನು ಮಾತು ವಾಪಸ್ ತಗೋತೀನಿ, ನೀವು ಆ್ಯಕ್ಟಿಂಗ್ ಮಾಡಿ ಈಗ ಅಂದರು. ತುಂಬ ಇಷ್ಟಪಟ್ಟರು. ಪ್ರಭಾಸ್ ಅವರು ಸಿನಿಮಾ ನೋಡಿ ತುಂಬ ಇಷ್ಟಪಟ್ಟರು.
ಓಕೆ.
ಸೊ ಹಾಗೆ ಹೊರಗಡೆಯೂ ಒಂದಷ್ಟು ಜನ ನೋಡ್ತಾ ಇದ್ದಾರೆ. ಕಾರ್ತಿಕ್ ಸುಬ್ಬರಾಜ್ ಅಂತ ತಮಿಳ್ ಡೈರೆಕ್ಟರ್ ಒಬ್ಬರು ಸಿನಿಮಾ ನೋಡಿ ಭಾಳ ಅಪ್ರಿಷಿಯೇಟ್ ಮಾಡಿದ್ರು. ತುಂಬ ಅಪ್ರಿಷಿಯೇಷನ್ ಬರ್ತಾ ಇದೆ.
ಏ ತಿಳ್ಕಳಿ.
ಓಕೆ.
ಸೊ ತೂಕ ಹಾಗೆ ಹಾಕ್ತೇವೆ. ಇನ್ನೊಂದು, ಈ ರಿವ್ಯೂವರ್ಸ್ಗಳದ್ದು ನಾನು ನೋಡಿದೆ, ಈ ನಿಮ್ಮೆಲ್ಲ ರಿವ್ಯೂಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಅಂದರೆ ಅಫಿಷಿಯಲಿ ಇವಾಗ ಕೆಲವರು ರಿವ್ಯೂ ಕೊಡ್ತಾರಲ್ಲ, ಕತೆ ಹೇಳುವಂಥ ಒಂದು ಸಂಸ್ಕೃತಿ ಹುಟ್ಕೊಂಡಿದೆ.
ಹೌದು. ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾನು ಹೇಳೋದು, ನೀವು ನೆಗೆಟಿವ್ ಹೇಳಿದ್ರು ನಮಗೇನು ಬೇಜಾರು ಮಾಡ್ಕೊಳ್ಳಲ್ಲ. ಪ್ರತಿ ಸಲ ಈಗ ಹೀರೋ ಸಿನಿಮಾ, ಲಾಕ್ಡೌನ್ ಸಿನಿಮಾ ಮಾಡಿದಾಗ ಸೆಕೆಂಡ್ ಹಾಫಲ್ಲಿ ಏನಿಲ್ಲ, ಬರೀ ಓಡ್ತಾನೆ ಇದ್ದಾರೆ ಇವರು, ಸ್ಲೋ ಮೋಷನ್ ಶಾರ್ಟ್ ಮುಗಿತಾನೆ ಇಲ್ಲ, ಇವ್ರು ಹೋಗ್ತಾನೆ ಇಲ್ಲ ಅಂತ ನಮಗೂ ಅನಿಸಿತ್ತು. ಲಾಕ್ಡೌನಲ್ಲಿ ಒಂದು ದಿವಸ ಕೂತ್ಕೊಂಡು ಮಾಡಿರೋ ಕತೆ ಅದು. ಓಕೆ, ಸ್ಕ್ರಿಪ್ಟ್ ಇನ್ನೂ ಬೆಟರ್ ಮಾಡ್ಬೋದಾಗಿತ್ತು ಅಂತ. ಹರಿಕತೆ ನಾವು ಬೇರೆ ಸರ್ಕಾರಿನೂ ಬೆಲ್ ಬಾಟಮು ಈ ಥರ, because ಅದು ನಾನು ಡೈರೆಕ್ಟರ್ ಅಲ್ಲ, ನಾನು ರೈಟರ್ ಅಲ್ಲ, ಯಾರೋ ಬರೆದಿದ್ದನ್ನ ಇನ್ಯಾರೋ ಇಬ್ಬರು ಡೈರೆಕ್ಟ್ ಮಾಡೋಂಥ ಪರಿಸ್ಥಿತಿ ಬರುತ್ತೆ, ಮಾಡ್ತೀವಿ ನಾವು. ಅದ್ರ ಬಗ್ಗೆ ನೆಗೆಟಿವ್ ಹೇಳಿದಾಗಲೂ ಕೂಡ ನಾವು ಮುಕ್ತವಾಗಿ ತೊಗೋತೀವಿ, ತುಂಬ ಓಪನ್ ಆಗಿ ಇವ್ರ ರಿವ್ಯೂಸ್ ಎಲ್ಲವೂ ನೋಡ್ತೀವಿ. ಅದೇ ಒಂದು ರಿಕ್ವೆಸ್ಟ್ ನಾನು ರಿವ್ಯೂವರ್ಗಳಿಗೆ ಹೇಳೋದೇನಂತಂದರೆ, ಕತೆ ಹೇಳಬೇಡಿ. ನೀವು ಕತೆ ಹೇಳ್ಬಿಟ್ಟು ಸ್ಪಾಯ್ಲರ್ಸ್ಗಳು ಹೇಳ್ಬಿಟ್ರೆ ಜನರಿಗೆ ಏನಂತ ಇದಿರುತ್ತೆ, ಅದು ಒಂದು ಟ್ಯಾಲೆಂಟ್ ಆ್ಯಕ್ಚುಲಿ. ಒಂದು ಹಿಂದಿಯಲ್ಲಿ ಒಬ್ಬರು ಭಾಳ ಫೇಮಸ್ ಒಬ್ಬರು ಒಂದು ಹುಡುಗಿ ರಿವ್ಯೂ ಮಾಡಿದ್ದನ್ನ ನಾನು ನೋಡಿದೆ. ನಮ್ಮಲ್ಲಿ ಒಂದು ಕಾಣದ ಕೈ ಅಂತ ಹೇಳ್ತೀವಲ್ವ, ಒಬ್ಬ ವಿಲನ್ನ ಎಷ್ಟು ಚೆನ್ನಾಗಿ ಬೇರೆ ಯಾವುದೋ ಒಂದು ವಿಜುವಲ್ ಹಾಕಿ ಮಾಡಿದ್ರು ಅಂತಂದರೆ ತುಂಬ ದೊಡ್ಡದಾಗಿ ರೀಚ್ ಆಗಿದೆ. ಅವ್ರು ಸಿನಿಮಾ ನೋಡಿದ್ದಾರೆ, ಒಂದು ಪಾಯಿಂಟಲ್ಲೂ ಕತೆ ಬಿಟ್ಕೊಡ್ಲಿಲ್ಲ ಅವರು.
ಹ್ಞೂ
ಲೈಕ್ ಸೂಪರ್ ಅಲ್ಲ, ಹೆಂಗೆ ರಿವ್ಯೂ ಮಾಡಿದ್ದಾರೆ ಇವರು ಅಂತ ಅಂದ್ಕೊಂಡು, ಅಂದರೆ ಅವ್ರಿಗೆ ಭಾಷೆ ಗೊತ್ತಿಲ್ಲ, ಸಬ್ಟೈಟಲ್ ನೋಡಿಕೊಂಡೆ ಸಿನಿಮಾ ನೋಡಬೇಕು.
ಕರೆಕ್ಟ್ ಕರೆಕ್ಟ್.
ನಮ್ಮಲ್ಲೇ ಕೆಲವರು ಒಂದಷ್ಟು ಜನ, ಎಲ್ಲರೂ ಮಾಡಿಲ್ಲ ಪಾಪ, ಎಲ್ಲರೂ ಮಾಡಿಲ್ಲ, ತುಂಬ ಬೆರಳೆಣಿಕೆ ಅಷ್ಟೇ, ಒಬ್ಬರೇ ಇಬ್ಬರು ಕತೆನೇ ಹೇಳುವಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ರಿಕ್ವೆಸ್ಟ್. ರಿವ್ಯೂ ಬಗ್ಗೆ ನಮ್ದು ಏನು ಕಂಪ್ಲೇಂಟ್ ಇಲ್ಲ, ಖುಷಿ ಇದೆ. ನೀವು ನೆಗೆಟಿವ್ ಹೇಳೋದು ತಗೋತೀವಿ, ಪಾಸಿಟಿವ್ ಹೇಳೋದು ತಗೋತೀವಿ. ನಮ್ಮಲ್ಲಿ ಇಷ್ಟು ಜನ ರಿವ್ಯೂ ಹುಡ್ಕೊಂಡಿರೋದೇ ಭಾಳ ಖುಷಿ ವಿಷಯ.
ಎಸ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.